ಈ ಜೀವನದ ಶಾಶ್ವತ ಸತ್ಯ ಯಾವ್ದ್ರಿ?
ನಾವೇ. ನಾವಂದ್ರೆ ನಮ್ಮ ಸ್ವರೂಪ.
ಗೊತ್ತಾಗಲ್ಲ, ತಿಳಿದಿಲ್ಲ.
ನೋಡ್ರಿ, ನಾನು ಅನ್ನೋದು ಭಾಳ ಮಂದಿ ಕನ್ಫ್ಯೂಸ್ ಮಾಡ್ಕೊತಾರೆ. ನಾವು ನಾನು ಅಂತ ಅಂದ್ಕೊಳೋದು ನಾವು ಈಗ ಕಣ್ಣಿಗೆ ಕಾಣುವ ಈ ಶರೀರ, ಈ ಶರೀರ ನಿಜವಾಗ್ಲೂ ನೀವಲ್ಲ. ಈಗ ನೋಡ್ರಿ, ಸತ್ತೋರ್ ಮನ್ಯಾಗ ಅಳ್ತಿರ್ತಾರೆ, ಹೋದೆಲ್ಲೋ ಹೋದೆಲ್ಲೋ ಅಂತ ಅಳ್ತಿರ್ತಾರೆ. ಮತ್ತು ಅವನು ಖರೆ ಹೋಗೋದಾಗಿದ್ರೆ ಎದ್ರಿಗೆ ಕುಂತಾನಲ್ಲ, ಎದ್ರಿಗೆ ಹೆಣ ಐತಲ್ಲ ಅಂದ್ರೆ ಅವ್ರಿಗೆ ಪಕ್ಕ ಗೊತ್ತೈತಿ ಹೆಣ ಅಲ್ಲ, ಅವ ಒಳಗಿರೋ ಚೇತನ ಬ್ಯಾರೆ. ಈ ಒಳಗಿಂದ ಏನದ ಆತ್ಮ ಅದಾನಂತ ಹೇಳಿ ಇವೆಲ್ಲ ಇಂದ್ರಿಯಗಳ ವ್ಯವಹಾರ ನಡೆದವು. ಈ ಇಂದ್ರಿಯಗಳು ಸ್ವತಂತ್ರವಾಗಿ ಈಗ ನಾನು ಮಾತಾಡಕತ್ತಿಲ್ಲ, ಇದು ಒಂದು ಗೊಂಬೆ.
ಹೌದು.
ಈ ಗೊಂಬೆ ಆಡ್ಸಾವ ಒಬ್ಬ ಒಳಗದ. ಫ್ಯಾನ್ ತಿರುಗ್ತತಿ, ಮಿಕ್ಸಿ ಸಣ್ಣಕ್ಕೆ ರುಬ್ಬತತಿ, ಆಮೇಲೆ ಕರೆಂಟ್ ಬೆಳಕು ಮಾಡ್ತತಿ, ಮೈಕ್ ಶಬ್ದ ಮಾಡ್ತತಿ. ಕೆಲಸ ಬೇರೆ ಬೇರೆ, ಆದರೆ ಒಳಗಿರೋ ಕರೆಂಟ್ ಒಂದೇ. ಕರೆಂಟ್ ಇಲ್ಲ ಅಂದ್ರೆ ಅವೆಲ್ಲ ಏನು ಹಂಗೆ ನಿಮ್ಮ ಕಣ್ಣು, ಕಿವಿ, ಮೂಗು, ಬಾಯಿ, ಇಂದ್ರಿಯಗಳೆಲ್ಲ ಏನಿದಾವ, ಈ ಇಂದ್ರಿಯಗಳನ್ನೆಲ್ಲ ಚಾಲನೆ ಮಾಡುವಂಥ ಅಂದ್ರೆ ಅದರ ಸತ್ತಾದಿಂದ ಆ ಶಕ್ತಿಗೆನೆ ಆತ್ಮ ಅಂತ ಕರೀತಾರೆ.
ಹಾಂ.
ಅವನೇ ಪರಮಾತ್ಮ, ಅವನೇ ಶಿವ. ಈ ಶಿವ ಅದಾನಂಥೇಳಿ ಇದು ನೆಟ್ಟಗೆ ಕುಂತೈತಿ.
ಹಾಂ.
ಶಿವ ಹೋದ ಅಂದ್ರೆ ಗೂಟ ಕೊಟ್ಟು ಕುಂದ್ರಸ್ಬೇಕು. ಆ ಶಿವನಿಗೆ ಶಕ್ತಿ ಅಂತಾರೆ. ಅದೇ ಸತ್ಯ, ಅದೇ ಶಾಶ್ವತ. ಆ ಒಳಗಿರೋ ಆತ್ಮ ಎಂದೂ ಸಾಯೋದಿಲ್ಲ. ಭಾಳ ಜನ ತಪ್ಪು ತಿಳ್ಕೊಂಡಾರೆ, ನಾವು ಸಾಯ್ತೀವಿ. ಸಾಯೋದು ಶರೀರ, ನೀ ಸಾಯೋದಿಲ್ಲ, ನೀನು ಅಮರ.
ಹ್ಞೂ ರೀ.
ಇದನ್ನೇ ಹೇಳಿರೋದು ಎಲ್ಲ ತತ್ವಜ್ಞಾನಿಗಳು.